ಇವತ್ತು ಮೊಳಕೆ ಬಂದಿರೋ ಮಡಿಕೆ kaalu Pallya ಹೇಗೆ ಮಾಡೋದು ನೋಡೋಣ. ಇದು ಮಡಿಕೆ ಕಾಳು ಮೊಳಕೆ ಬರಿಸಲಿಕ್ಕೆ ಅದನ್ನು ನೀವು ನೀರಲ್ಲಿ ಒಂದು 5 ಗಂಟೆ ನೆನೆ ಹಾಕಿ, ತೊಳೆದು ನೆನೆ ಹಾಕಿ, ಅದನ್ನು ನೀರು ಬಸಿದು ಒಂದು ಏರ್ ಟೈಟ್ ಕಂಟೈನರಲ್ಲಿ 3 ದಿನ ಇಡಬೇಕು, ಅಥವಾ ಒಂದು ಬಟ್ಟೆಯಲ್ಲಿ ಸುತ್ತಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಡೋದು. 3 ದಿನ ಅಥವಾ 2 ದಿನ 3 ದಿನ ಆಗುವಾಗ ಸರಿ ಇಷ್ಟು ಉದ್ದ ಬರ್ತದೆ ಅದು. ಅಂದರೆ ಆಚೆ ಸೈಡ್, ಅಂದರೆ ನಾರ್ತ್ ಕರ್ನಾಟಕ ಸೈಡಲ್ಲಿ ಮೋಸ್ಟ್ಲಿ ವೆದರಿಗೆ 3 ಡೇಸಿಗೆ ಕರೆಕ್ಟಾಗಿ ಉದ್ದುದಕ್ಕೆ ಬರ್ತದೆ. ಇಷ್ಟು ಆಲ್ಮೋಸ್ಟ್ ಒಂದು 2 ಸೆಂಟಿಮೀಟ್ರ್ ಮೇಲೆ ಬರ್ತದೆ. ಅದೇ ಇಲ್ಲಿ ಉಡುಪಿ ಮಂಗಳೂರಲ್ಲಿ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ನಾನು, ಅದು ಅಷ್ಟು ವೆದರಿಗೆ ಮೋಸ್ಟ್ಲಿ ಅಷ್ಟು ಬರೋದಿಲ್ಲ. ಥರ್ಡ್ ಡೇಗೆ ವಾಸನೆ ಬರಲಿಕ್ಕೆ ಶುರು ಆಗ್ತದೆ. ನೀವು ಇಲ್ಲಿ ಶಾಪಲ್ಲಿ ಕೂಡ ಸಿಗ್ತದೆ, ಇದು ಆಲ್ರೆಡಿ ರೆಡಿ ಇರೋ ಮೊಳಕೆ ಬಂದಿರೋ ಕಾಳು ಸಿಗ್ತದೆ, ಅದನ್ನು ತೊಗೊಂಬಂದು ಮಾಡ್ಬೋದು. ಸೊ ತೊಗೊಂಬಂದು ನೀರಲ್ಲಿ ನೀಟಾಗಿ ತೊಳೆದು ನೀರು ಬಸಿದು ಆಮೇಲೆ ಅದು ಇಟ್ಕೊಂಡಿದ್ದೇನೆ. ಮತ್ತು ಒಂದು ಇಷ್ಟಿದಕ್ಕೆ ನಾನು ಒಂದು 1.5 ಈರುಳ್ಳಿ ಅಥವಾ ಮೀಡಿಯಮ್ ಸೈಜದ್ದು 2 ಈರುಳ್ಳಿ, ಒಂದು 3 ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಅದು ಬಿಟ್ಟು ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಸಾಂಬಾರು ಪೌಡರ್, ಅರಿಶಿಣದ ಹುಡಿ, ಇಷ್ಟು ಬೇಕು. ಉಪ್ಪು, 2 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಚಿಟಿಪಟಿ ಅಂದಮೇಲೆ ಜೀರಿಗೆ, ಈರುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ. ಈರುಳ್ಳಿ ಹಸಿಮೆಣಸಿನ್ಕಾಯಿ ಒಟ್ಟಿಗೆ ಹಾಕೋಬೋದು. ಯೂಶ್ವಲಿ ನಾವು ಈರುಳ್ಳಿ ಮೊದಲು ಹಾಕೋದು, ಯಾಕಂದರೆ ಹಸಿಮೆಣಸಿನ್ಕಾಯಿ ಹಾಕಿದ ತಕ್ಷಣ ಘಾಟು ಏಳ್ತದೆ. ಸೊ ಈರುಳ್ಳಿ ಹಾಕುವಾಗ ಅದು ಕೆಳಗಡೆ ಈರುಳ್ಳಿ ಮೇಲೆ ಹಸಿಮೆಣಸಿನ್ಕಾಯಿ ಹಾಕುವಾಗ ಅಷ್ಟು ಘಾಟು ಏಳೋದಿಲ್ಲ. ಹಾಗೆ ಮಿಕ್ಸ್ ಕೊಟ್ಟಿಡಿ. ಕರಿಬೇವು, ಕೊತ್ತಂಬರಿ ಯಾವಾಗಲೂ ಲಾಸ್ಟಿಗೆ ಹಾಕಲಿಕ್ಕೆ, ಮೊದಲೇ ಅಲ್ಲ. ಒಂದು ಪ್ಲೇಟ್ ಮುಚ್ಚಿ ಒಂದು 1 ಮಿನಿಟ್ ಬೇಯಿಸೋದು. ಓಕೆ, ಇವಾಗ ಇಷ್ಟು ಬೆಂದ ಮೇಲೆ ನಾನಿದು ತೊಳೆದು ಇಟ್ಟಿರೋ ಕಾಳುಗಳನ್ನು ಹಾಕೋತೇನೆ. ಆಲ್ರೆಡಿ ಮೊಳಕೆ ಬಂದಿರೋ ಕಾಳನ್ನ ಮತ್ತೊಮ್ಮೆ ತೊಳೆದು ಯೂಸ್ ಮಾಡಬೇಕು ಆಲ್ವೇಸ. ಸೊ ಇದನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಬೇಕು ಮೊದಲು. ಇವಾಗ ನಾನು ಅದಕ್ಕೆ ಸ್ವಲ್ಪ ಅರಿಶಿನದ ಹುಡಿ, ಸ್ವಲ್ಪ ಸಾಂಬಾರು ಹುಡಿ, ಸಾಂಬಾರು ಪೌಡ್ರ್ ಯಾವ್ದು ತೊಗೋತಿರಲ್ಲ ಅದು. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕೆಂಪು ಖಾರ ಏನು ಬೇಡ. ಈಗ ನಾನು ಇದರೊಟ್ಟಿಗೆ ನಾನೊಂದು ನಮ್ಮೂರಲ್ಲಿ ಖಾರದುಪ್ಪು ಅಂತ ಸಿಗ್ತದೆ, ಅದನ್ನು ಯೂಸ್ ಮಾಡ್ತೇನೆ. ನಾವು ಆ ಕಡೆ ನಾರ್ತ್ ಕರ್ನಾಟಕದವರು ಖಾರದುಪ್ಪ ಅಂತ ಒಂದು ಮಾಡ್ಕೋತೇವೆ, ಎಲ್ಲದಕ್ಕೂ ಸಾಂಬಾರು ಇದು ಎಲ್ಲ ಪಲ್ಯಗೂ ಹಾಕೋದು, ಅದನ್ನು ಹಾಕ್ಕೊಳ್ತೇನೆ. ಅದು ಇಲ್ಲದೆ ಹೋದರೂ ಪರವಾಗಿಲ್ಲ. ಇದು ಬಿಟ್ಟು ನಾವು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೇವೆ.
ಉಚ್ಚಳ ಪುಡಿ ಅಂತೇಳಿ, ಅದು ನನ್ನ ಹತ್ರ ಇಲ್ಲ ಈಗ. ಇಷ್ಟು ಸಾಕು. ಇದನ್ನು ಮಾಡಿ ಒಂದು ಟೀ ಲೋಟದಿಂದ ಒಂದು ಅರ್ಧ ಟೀ ಲೋಟ ನೀರು ಹಾಕಿ, ಟೀ ಲೋಟದಿಂದ ಅದನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಸುಮಾರು ಒಂದು 3 ಮಿನಿಟು ಬೇಯಿಸ್ಕೊಳ್ಳೋದು. ತುಂಬ ಬೇಯಿಸ್ಲಿಕ್ಕಿಲ್ಲ ಇದು, ಅಂದರೆ ಅದು ಅದೇ ರೀತಿ ತುಂಬ ಬೇಯಿಸಬಾರ್ದು. ಸೊ ಇದಕ್ಕೆ ಒಂದು ಉಪ್ಪು ಹಾಕಿ, ಲಾಸ್ಟಿಗೆ ಒಂದು ಉಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಕೊಟ್ಟರೆ ಮುಗೀತು. ಸೊ ಇವಾಗ ನಾನು ಮುಚ್ಚಿ ಒಂದು 3 ಮಿನಿಟ್ಸ್ ಇಡ್ತೇನೆ. 3 ಮಿನಿಟ್ಸ್ ಬೇಯಲಿ. ಇವಾಗ ನೋಡಿ ಆಲ್ಮೋಸ್ಟ್ 2 ಮಿನಿಟ್ಸ್ ಆಗಿದೆ. ನಾನು ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಇನ್ನೊಂದು 2 ಮಿನಿಟ್ಸ್ ಕ್ಲೋಸ್ ಮಾಡ್ತೇನೆ. ಈ ಪಲ್ಯ ಒಂದು ಇಬ್ಬರಿಗೂ ಮೂವರಿಗೆ ಆಗುವಷ್ಟು ಮಾಡಿದ್ದೀನಿ ನಾನು ಇವಾಗ. ಸೊ ಇನ್ನೊಂದು 2 ಮಿನಿಟ್ಸ್ ಸ್ಲೋ ಫ್ಲೇಮಲ್ಲಿ ಬೇಯಿಸಿ ಆಫ್ ಮಾಡಿದ್ರೆ ಆಯಿತು. ಓಕೆ, ಇವಾಗ ಪಲ್ಯ ಬೆಂದಿದೆ, ಆಫ್ ಮಾಡಿ ಕೆಳಗಿಳಿಸ್ಕೊತೇನೆ. ಇದನ್ನು ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಅನ್ನ ಎಲ್ಲದರ ಜೊತೆಗೂ ತಿನ್ಬೋದು. ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆ ಹುಳಿ. ನಾನು ಹುಣಸೆ ಹುಳಿ ಮರ್ತು ಹೋಗಿತ್ತು ನನಗೆ. ಸೊ ಇದೆರಡು ಹಾಕ್ಕೊಂಡು 1 ಮಿನಿಟ್ ಕುದಿಸ್ತೇನೆ. 1 ಮಿನಿಟ್ ಕುದಿಸಿ ಹುಳಿ ಉಪ್ಪು ಕರೆಕ್ಟಾಗಿ ನೋಡ್ಕೊಳ್ಳಿ ಆಯಿತಾ. ಹುಳಿ, ಖಾರ, ಉಪ್ಪು ಎಲ್ಲ ನಮಗೆ ಹೇಗೆ ಬೇಕು ಹಾಗೆ ವೇರಿ ಮಾಡ್ಕೋಬೋದು. ಈಗ ನಮಗೆ ಹುಣಸೆಹಣ್ಣು ಕೆಲವರು ಹುಳಿ ಇಷ್ಟ ಆಗಲ್ಲ, ಅವರು ಸ್ಕಿಪ್ ಮಾಡ್ಕೋಬೋದು. ಹೀಗೆ ಬೆಲ್ಲ ಇದು ಬೇಡ ಆದವರು ಅಥವಾ ಶುಗರ್ ಪೇಷಂಟ್ಸ್ ಎದಕ್ಕೆ ಎಷ್ಟು ಅವಾಯ್ಡ್ ಮಾಡೋರು ತೆಗಿಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಜನರಲಾಗಿ ಮಾಡೋ ಮೆಥಡ್ ಇದು. ಸೊ ಇವಾಗ ನಾನು ಚಪಾತಿ ಮಾಡಿ ಅದರೊಟ್ಟಿಗೆ ತಿಂತೇನೆ. ಇವಾಗ ನಾನು ಈ ರೀತಿ ತಿನ್ಬೋದು, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ರಾಗಿ ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ, ಎಲ್ಲದರ ಜೊತೆ ತಿನ್ಬೋದು. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಇದೇ ರೀತಿ ಬೇರೆ ಕಾಳುಗಳು ಇದೆ, ಹೆಸರು ಕಾಳದ್ದು ಮೊಳಕೆ ಬಂದಿರೋ ಕಾಳು, ಕಡಲೆಕಾಳದ್ದು ಸೇಮ್ ಮೆಥಡ್ ಸೇಮ್, ಕಾಳುಗಳು ಚೇಂಜ್ ಆಗ್ತದೆ ಅಷ್ಟೇ. ಟ್ರೈ ಮಾಡಿ ನೋಡಿ ಎಲ್ಲರೂ.